ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Mehandi ಆರ್ಟಿಸ್ಟ್ ಶ್ರುತಿ. ನಾನಿವತ್ತು Mehandi ಹಾಕಿರೋದನ್ನು ಯಾವ ರೀತಿ ರಿಮೂವ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಎಲ್ಲರೂ Mehandi ಹಾಕ್ಕೊಂಡಿರ್ತಾರೆ, Mehandi ಹೇಗೆ ರಿಮೂವ್ ಮಾಡೋದು ಅಂತ ಗೊತ್ತಿರಲ್ಲ. ಓಕೆ, ನಾನಿವಾಗ ಹೇಗೆ ರಿಮೂವ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಮೊದಲು ಬಂದು ನಿಮ್ಮ ಕೈಗೆ ಫುಲ್ಲು ಡ್ರೈ ಆಗಿ ಮಾರ್ನಿಂಗ್ ಹೇಗೆ ಕೆಲವೊಬ್ಬರು ಎಲ್ಲರೂ ಹೇಗಂದರೆ ಸೋಪ್ ಹಾಕಿ ನೀರು ಹಾಕಿ ಚೆನ್ನಾಗಿ ಉಜ್ಜಿ ತೊಳೆದ್ಬಿಡ್ತಾರೆ. ಆ ರೀತಿ ತೊಳಿಬಾರ್ದು. ತೊಳೆಯೋದ್ರಿಂದ ಫಸ್ಟ್ ಏನದು ಮೇಲೆ ರೆಡ್ ಆಗಿರುತ್ತೆ ಅದೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಯಾವ ರೀತಿ ನಾವು ರಿಮೂವ್ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಕೇಳಿ. After care oil or coconut oil ಅಂತ ಹೇಳ್ತೀವಿ, ಅದನ್ನು ನೀವು ಫಸ್ಟು ಹ್ಯಾಂಡಿಗೆ ಅಪ್ಲೈ ಮಾಡ್ಕೋಬೇಕು. ನನ್ನ ಹತ್ರ ಆಫ್ಟರ್ ಕೇರ್ ಆಯಿಲ್, ಮನೆಯಲ್ಲೇ ಮಾಡಿದಂತಹ ಆಫ್ಟರ್ ಕೇರ್ ಆಯಿಲ್ ಇದು ಬಂದುಬಿಟ್ಟು ನಿಮಗೆ ಕೈಯಲ್ಲಿ ಹಾಕಿರುವಂತಹ Mehandi ರೆಡ್ ಆಗುತ್ತೆ. ಫಸ್ಟ್ ಬಂದು ಇದನ್ನು ನಾವು ಅಪ್ಲೈ ಮಾಡ್ಕೋಬೇಕು ಹ್ಯಾಂಡಿಗೆ ಫುಲ್ಲು ನೀಟಾಗಿ. ನೀಟಾಗಿ ಅಪ್ಲೈ ಮಾಡಿಕೊಂಡು
ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಮಗೇನಾದರೂ ನಾನು ಮಾಡಿರುವ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಈ ಆಫ್ಟರ್ ಕೇರ್ ಆಯಿಲ್ನ ನೀವು ಅಪ್ಲೈ ಮಾಡೋದ್ರಿಂದ Mehandi ರೆಡ್ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಹಾಗೆಯೇ ತುಂಬ ದಿನ ಉಳಿಯುತ್ತೆ ಹ್ಯಾಂಡಲ್ಲಿ. ನಾನು ಬಂದುಬಿಟ್ಟು ಆರ್ಗಾನಿಕ್ ಕೋನ್ನ ಯೂಸ್ ಮಾಡಿದ್ದೀನಿ. ಆರ್ಗಾನಿಕ್ ಕೋನ್ ಯೂಸ್ ಮಾಡೋದ್ರಿಂದ ತುಂಬ ದಿನ ಹಾಗೇ ಇರುತ್ತೆ ಹ್ಯಾಂಡಲ್ಲಿ. ಕೆಮಿಕಲ್ ಕೋನ್ಸ್ನ ಯೂಸ್ ಮಾಡೋದ್ರಿಂದ 2ರಿಂದ 3 ದಿನದಲ್ಲಿ ಹೋಗ್ಬಿಡುತ್ತೆ. ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಅಪ್ಲೈ ಯಾವುದೇ ಕಾರಣಕ್ಕೂ Mehandi ಹಾಕ್ಕೊಂಡಿರೋದನ್ನು ವಾಟ್ರಿಂದ ವಾಶ್ ಮಾಡಬಾರ್ದು. ಓಕೆ, ವಾಶ್ ಮಾಡಿದರೆ ಅದೇನು ನಿಮ್ಮ ಕೈಯಲ್ಲಿ ರೆಡ್ ಇರುತ್ತೆ, ಅದು ಫಸ್ಟ್ ಕೋಟ್ ಹೋಗ್ಬಿಡುತ್ತೆ. ಫಸ್ಟ್ ಕೋಟೇ ಇಂಪಾರ್ಟೆಂಟು ರೆಡ್ ಆಗಲಿಕ್ಕೆ. ನೀವು ವಾಟ್ರ್ ತೊಳೆದ್ಬಿಟ್ರೆ ಅದೆಲ್ಲ ಹೋಗ್ಬಿಡುತ್ತೆ, ಮೇಲಿದೆಲ್ಲ ರೆಡ್ ಇರೋದೆಲ್ಲ. ಹಾಗಾಗಿ ಯಾವುದೇ ಕಾರಣಕ್ಕೂ ವಾಟ್ರ್ ಯೂಸ್ ಮಾಡಬಾರ್ದು, ಹಾಗೆ ಉದುರಿಸ್ಕೋಬೇಕು. ನಾನು ತೋರಿಸ್ತೀನಿ ನಿಮಗೆ ಯಾವ ರೀತಿ ಉದುರಿಸ್ಕೋಬೇಕು ಅಂತ. ಕೈಯೇ ಓಕೆ, ಈ ಥರ ಏನಾದರೂ ಬಂದರೆ ಉದುರಿಸ್ಕೊಳ್ಳಿ. ಇಲ್ಲ ನಿಮಗೆ ಬರಲೇ ಇಲ್ಲ, ಫುಲ್ ಎಲ್ಲ ಕೈಗೆ ಹತ್ಕೊಂಡ್ಬಿಟ್ಟಿದೆ ಅಂತಂದರೆ ಸ್ಪೂನಿಂದ ನಾವು ರಿಮೂವ್ ಮಾಡ್ಬೋದು, ಹಾಗೆ ಚಾಕುವಿನಿಂದ ಕೂಡ ನಾವು ರಿಮೂವ್ ಮಾಡ್ಬೋದು. ತೋರಿಸ್ತೀನಿ ನೋಡು ಎಷ್ಟು ನೀಟಾಗಿ ಬರುತ್ತೆ ಅಂತ ನೋಡಿ. ತುಂಬ ನೀಟಾಗಿ ಬರುತ್ತೆ ಇದರಿಂದ ರಿಮೂವ್ ಮಾಡಿದ್ರೆ. ನೋಡಿ, ಸ್ಪೂನಿಂದ ಕೂಡ ನೀವು ರಿಮೂವ್ ಮಾಡ್ಕೋಬೋದು ಈ ರೀತಿ.
ಈ ರೀತಿ ರಿಮೂವ್ ಮಾಡ್ಬೋದು. ಚಾಕುವಿನಿಂದ ಅಂತೂ ತುಂಬ ನೀಟಾಗಿ ಬರುತ್ತೆ. ನಿಧಾನವಾಗಿ ಈ ರೀತಿ ರಿಮೂವ್ ಮಾಡ್ತಾ ಹೋಗಿ. ಕೆಲವೊಬ್ರು ಏನು ಮಾಡ್ತಾರೆ, ಫುಲ್ಲು ನೀರು ಹಾಕಿ ಸೋಪ್ ಹಾಕಿ ಚೆನ್ನಾಗಿ ಉಜ್ಜಿಬಿಟ್ಟಿರ್ತಾರೆ. ಉಜ್ಜೋದ್ರಿಂದ ಏನಾಗುತ್ತೆ, ಅರ್ಧ ನೀವು ಹಾಕ್ಕೊಂಡಿರೋ Mehandi ಅದರಲ್ಲೇ ವಾಟ್ರಲ್ಲೇ ಹೋಗ್ಬಿಡುತ್ತೆ ವಾಶ್ ಆಗಿ. ನಿಧಾನವಾಗಿ ರಿಮೂವ್ ಮಾಡ್ಕೋಬೇಕು. ಸ್ಮೂತಾಗಿ ಸ್ಮೂತಾಗಿ ಈ ಥರ ತೆಗಿಬೇಕು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಬರ್ತಾ ಇದೆ ನೋಡಿ. ಈ ರೀತಿ ರಿಮೂವ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಯಾವುದೇ ರೀತಿ ವಾಟ್ರು ಏನು ಟಚ್ ಮಾಡಬಾರ್ದು. ಆಮೇಲೆ ಮತ್ತೆ ಆಫ್ಟರ್ ಕೇರ್ ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ ಡಾರ್ಕ್ ಸ್ಟೇನ್ಗೋಸ್ಕರ. ಆರ್ಗಾನಿಕ್ Mehandi ಹೇಗಂದರೆ 24 ಅವರ್ಸ್ ಟೈಮ್ ತಗೊಳುತ್ತೆ ರೆಡ್ ಆಗಲಿಕ್ಕೆ. ಫಸ್ಟು ಈ ಕಲರ್ ಇರುತ್ತೆ. ಈ ರೀತಿ ನೀಟಾಗಿ ಆಫ್ಟರ್ ಕೇರ್ನ ಆಯಿಲ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ನೀಟಾಗಿ ರಿಮೂವ್ ಆಗಿದೆ. ನೀವು ಕೂಡ ಇದೇ ರೀತಿ ರಿಮೂವ್ ಮಾಡಿ, ವಾಟರ್ ಯೂಸ್ ಮಾಡಬೇಡಿ. ನೀಟಾಗಿ ಇದೇ ಥರ ಚಾಕು ಅಥವಾ ಸ್ಪೂನಿಂದ ಈ ರೀತಿ ರಿಮೂವ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ thank you.